ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ಇವತ್ತು ನಾನು ಬೂತಾಯಿ ಮೀನು ಅಂತ ಕರಿತೀವಲ್ಲ, ಐಸ್ ಮೀನು ನೋಡಿ ಇದು. ಈ ಮೀನಿಂದು ಸಾಂಬಾರನ್ನ ಎಷ್ಟು ಈಸಿಯಾಗಿ ಟೇಸ್ಟಿಯಾಗಿ ಸಡನ್ ಅಂತ ಮಾಡ್ಬೋದು ಅಂತ ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಆ್ಯಕ್ಚುಲಿ ಬಾಣಂತಿಯರಿಗೆ ತುಂಬಾ ಒಳ್ಳೆಯದಂತೆ. ಇದನ್ನು ಬಾಣಂತಿಯರಿಗೆ ಕೊಡೋದ್ರಿಂದ ಹಾಲು ವೃದ್ಧಿ ಆಗುತ್ತೆ ಮತ್ತು ಮಕ್ಕಳಿಗೆ ಬೋನ್ಸ್ ಎಲ್ಲ ಸ್ವಲ್ಪ ಸ್ಟ್ರೆಂತ್ ಬರುತ್ತೆ, ಆ ಥರ ಎಲ್ಲ ಹೇಳ್ತಾರೆ. ಆಮೇಲೆ ಫಿಶ್ ತಿನ್ನೋದು ತುಂಬಾ ಒಳ್ಳೆಯದು, ಹೆಲ್ತಿ ಕೂಡ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಒಂದು. ಆಮೇಲೆ ಚೆನ್ನಾಗಾಗುತ್ತೆ. ಏನಪ್ಪ ಅಂತಂದರೆ ಮಕ್ಕಳಿಗೂ ಕೂಡ ಗಟ್ಟಿಯಾಗುತ್ತೆ ಮತ್ತು ಮೈಂಡ್ ಕೂಡ, ಬ್ರೈನ್ ಕೂಡ ಶಾರ್ಪ್ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಅರ್ಧ ಕೆಜಿ ಮೀನು ಇಟ್ಕೊಂಡಿದ್ದೀನಿ ನಾನು. ಈ ಬೂತಾಯಿ ಮೀನು ಅಂತೀವಲ್ಲ ಅದು. ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಂತ ನೋಡಿ. ಮೆಂತ್ಯ ಒಂದು ಕಾಲು ಚಮಚ, ಒಂದು ಕಾಲು ಇಂಚು ಶುಂಠಿ, ಒಂದೇ ಒಂದು ಸಣ್ಣ ಪೀಸ್ ಚಕ್ಕೆ ತೊಗೊಂಡಿದ್ದೀನಿ, ಹುಣಸೆಹಣ್ಣು ಸ್ವಲ್ಪ, ಒಂದು ನಿಂಬೆಹಣ್ಣಿನ ಗಾತ್ರದ್ದು. ನೋಡಿ, 2 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಈರುಳ್ಳಿ 2, ಒಂದು ಒಗ್ಗರಣೆಗೆ ಒಂದು ರುಬ್ಕೊಳ್ಳೋದಕ್ಕೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವು ಹಾಕೋಣ ಇದಕ್ಕೆ, ತುಂಬಾ ಚೆನ್ನಾಗಿ ಬರುತ್ತೆ ಫ್ಲೇವರು. ನೋಡಿ, ಇಲ್ಲಿ ಅಚ್ಚ ಧನಿಯಾ ಪುಡಿ 1.5 ಚಮಚ, ಖಾರದ ಪುಡಿ 1 ಚಮಚ, 1 ಚಮಚ ಅರಿಶಿನ ಪುಡಿ. ಇದು ಅಚ್ಚ ಧನಿಯಾ ಪುಡಿ, ಖಾರದ ಪುಡಿ. ನೋಡಿ, ಇಲ್ಲಿ ಅರಿಶಿನ ಪುಡಿ 3 ಒಂದೇ ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಇದಿಷ್ಟು ನಾವೀಗ ರುಬ್ಕೋಬೇಕಾಗುತ್ತೆ. ಒಗ್ಗರಣೆಗೆ ಕರಿಬೇವು ಮತ್ತು ಒಂದು ಈರುಳ್ಳಿ ಮಾತ್ರ ಒಗ್ಗರಣೆಗೆ ಹಾಕ್ಕೊಳ್ತೀವಿ. ಮೊದಲಿಗೆ ಮೆಂತ್ಯನ ಹುರ್ಕೊಳ್ಳೋಣ. ನೋಡಿ, ಒಂದು ಕಾಲು ಚಮಚ ಇದೆ ಇದು, ಸ್ವಲ್ಪ ಜಾಸ್ತಿ ಇರ್ಬೋದೇನೋ. ಈ ಮೆಂತ್ಯ ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ, ಹಾಗೆಯೇ ತುಂಬ ಹೆಲ್ದಿ ಕೂಡ ಇದು ಮೆಂತ್ಯ. ಎಲ್ಲರಿಗೂ ಉಪಯೋಗಕ್ಕೆ ಬರುವಂಥದ್ದು, ಆರೋಗ್ಯಕರವಾದಂಥದ್ದು ಮೆಂತ್ಯ. ಹುರ್ಕೋಬೇಕು, ಚಟಪಟ ಅನ್ನೋಷ್ಟು ಹುರ್ಕೋಬೇಕಾಗುತ್ತೆ. ಹುರಿದ್ಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಇದಕ್ಕೆ ಶುಂಠಿ ಮತ್ತು ನೋಡಿ ಚಕ್ಕೆ ಒಂದು ಪೀಸು, ಹುಣಸೆ ಹಣ್ಣು, ಹುಣಸೆ ಹುಳಿ ಹಾಕೋದ್ರಿಂದ ತುಂಬಾ ಡಿಫ್ರೆಂಟ್ ಟೇಸ್ಟ್ ಸಖತ್ತಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಮೊದಲೇ ನಾನು ತೊಳೆದಿಟ್ಟಿರ್ತೀನಿ ನೋಡಿ. ಈಗ ಸಿಪ್ಪೆ ತೆಗೆದುಬಿಟ್ಟು ಹಾಕೋತಾ ಇದ್ದೀನಿ. 2 ಗೆಡ್ಡೆ ಯೂಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ ಸಾಂಬಾರಿಗೆ. ಇಲ್ಲಿ ನಾನು ತೆಂಗಿನಕಾಯಿ ಯೂಸ್ ಮಾಡ್ತಾಯಿಲ್ಲ ಸಾಂಬಾರಿಗೆ ಫ್ರೆಂಡ್ಸ್. ಇದು ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹೀಗೆ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ, ಬೇಗನೂ ಆಗುತ್ತೆ. ನೋಡಿ, ಇದು ಪೌಡ್ರು ಮೂರೂ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಒಂದು ಮಾತ್ರ ಇಲ್ಲಿ ರುಬ್ಕೊಳ್ಳೋದಕ್ಕೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ ನೋಡಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಹಾಕ್ಬಿಟ್ಟು ಈಗ ರುಬ್ಕೊಳ್ಳೋಣ. ನೋಡಿ, ನೈಸಾಗಿ ರುಬ್ಕೋಬೇಕು. ಆಗಿದೆ. ಎಷ್ಟು ಬೇಗ ಅಂದರೆ ಅಷ್ಟು ಬೇಗ ಮಾಡ್ಕೋಬೋದು, ಅಷ್ಟೇ ಟೇಸ್ಟಿಯಾಗಿರುತ್ತೆ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇದು ಎಲ್ರಿಗೂ ಕೊಡಬಹುದು, ಸಣ್ಣ ಮಕ್ಕಳಿಂದ ದೊಡ್ಡವ್ರ ತನಕ. ಸಣ್ಣ ಮಕ್ಳಿಗೆ ಕೊಡುವಾಗ ಸ್ವಲ್ಪ ನೋಡಿ ಮುಳ್ಳೆಲ್ಲ ಬಿಡಿಸಿ ಕೊಡಿ. ನೋಡಿ, ಈಗ ಒಗ್ಗರಣೆಗೆ 1.5 ಚಮಚ ಆಯಿಲ್ ಹಾಕಿದ್ದೀನಿ. ಸಾಸಿವೆ, ಕರಿಬೇವು ಒಗ್ಗರಣೆಗೆ, ಈರುಳ್ಳಿ ಕೂಡ ಒಂದನ್ನು ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ, ಬ್ರೌನ್ ಕಲರ್ ಬರೋವಷ್ಟು. ಇದೇ ಮೆಥಡ್ನ ಯೂಸ್ ಮಾಡಿಕೊಂಡು ಮಾಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು 5-10 ನಿಮಿಷದೊಳಗಡೆ ಸಾಂಬಾರು ಮಾಡ್ಬೋದು. ನೋಡಿ, ಈಗ ಒಗ್ಗರಣೆಗೆ ನಾನು ರುಬ್ಬಿರುವಂತಹ ಮಸಾಲೆನ ಹಾಕ್ಬಿಟ್ಟು ಒಂದು 30 ಸೆಕೆಂಡ್ಸ್ ನಾನು ಕುದಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಮೀಡಿಯಮ್ ಹೀಟಲ್ಲೇ ಇಟ್ಕೊಂಡಿದ್ದೀನಿ ಸ್ಟವ್ ನಾನು.
ಒಂದು 30 ಸೆಕೆಂಡ್ಸು ಕುದಿಸ್ಬೇಕು, ಬೇಯಬೇಕು ಮಸಾಲೆ ಒಗ್ಗರಣೆಯಲ್ಲಿ. ಈಗ ನಾವು ನೀರು ಎಷ್ಟು ಬೇಕಂತ ನೋಡಿ ಹಾಕೋಬೇಕಾಗುತ್ತೆ. ತುಂಬ ತೆಳುವಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಾನೊಂದು 5ರಿಂದ 6 ಜನಕ್ಕಾಗೋಷ್ಟು ರೈಸ್ಗೆ ಸಾಂಬಾರಿಗೆ ಅಷ್ಟು, ಇದು ರೈಸ್ಗೆ ಸಾಂಬಾರು ಬರೋದಷ್ಟೇ, ಇದು ಮುದ್ದೆಗೂ ಬರುತ್ತೆ. ಮುದ್ದೆ ಮತ್ತು ರೈಸ್ಗಷ್ಟೇ ಚೆನ್ನಾಗಾಗೋದು. ನೋಡಿ, ಈಗ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನಾನು. ಅರ್ಧ ಕೆಜಿ ಫಿಶ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಬೂತಾಯಿ ಮೀನು ಅಂತೀವಿ ನಾವು ಇದಕ್ಕೆ. ನೀವು ಇದಕ್ಕೆ ಇನ್ನೂ ಒಂದು ಹೆಸರು ಕರೀತಾರೆ, ಅದೇನು ಅಂತ ನಂಗೆ ಗೊತ್ತಿಲ್ಲ. ನೋಡಿ, ಇಷ್ಟು ಮಾತ್ರ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ ನಾನು. ತಿಕ್ನೆಸ್ಸೇ ಇದೆ ನೋಡಿ, ತುಂಬ ತೆಳುವಾಗಿ ಆಗಬಾರ್ದು. ಈ ಮೀನಿಗೆಲ್ಲ ಸ್ವಲ್ಪ ಹುಳಿ, ಉಪ್ಪು, ಖಾರ ಮೂರು ಕರೆಕ್ಟಾಗಿದ್ರೇ ಚೆನ್ನಾಗಿ. ನೋಡಿ, ಉಪ್ಪು ಹಾಕಿದ್ದೀನಿ ನಾನು, ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಖಾರನೂ ಅಷ್ಟೇ, ನಿಮಗೆ ಖಾರ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಇನ್ನೂ ಹಾಕೋಬೋದು. ನಾನು ಹಾಕಿರೋದು ಖಾರ ಪುಡಿ ಖಾರ ಇದೆ, ಹಾಗಾಗಿ ಇದು ಕರೆಕ್ಟಾಗಿರುತ್ತೆ. ಕುದಿಸ್ಬೇಕು ಚೆನ್ನಾಗಿ ಒಂದು 2 ನಿಮಿಷ. ನಾನು ಮೀಡಿಯಮ್ ಹೀಟಲ್ಲೇ ಇಟ್ಕೊಂಡು ಕುದಿಸ್ತಾ ಇದ್ದೀನಿ ನೋಡಿ. ಇದು ಚೆನ್ನಾಗಿ ಕುದಿ ಬಂದು ಕುದಿಸಿದ ನಂತರ ಮೀನು ಹಾಕ್ಕೊಳ್ಬೇಕಾಗುತ್ತೆ ಇದಕ್ಕೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕುದೀತಿದೆ, ಕೊತ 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 ಅಂತ ಕುದೀತಾ ಇದೆ ಫ್ರೆಂಡ್ಸ್. ಇದು 2 ನಿಮಿಷ ಕುದಿಸಿದ್ದೀನಿ ನಾನು. ನೋಡಿ, ಈಗ ಮೀನು ಹಾಕ್ತಾಯಿದ್ದೀನಿ. ಈಗ ಮತ್ತೆ ಮೀನು ಹಾಕಿಬಿಟ್ಟು ಮಿಕ್ಸ್ ಮಾಡಬಾರ್ದು ಜಾಸ್ತಿ, ಸ್ವಲ್ಪ ಸೌಟು ಈ ಥರ ಓಪನ್ ಇರೋಂಥದ್ದನ್ನೇ ತೊಗೊಳ್ಳಿ ಚಮಚನ. ನೋಡಿ, ಹೀಗೆ ಓಪನ್ ಇರೋಂಥದ್ದಾಗಬೇಕು, ಕಲಿಸ್ಕೊಳ್ಬಿಡುತ್ತೆ ಮೀನು, ಬೇಗನೆ ಬೇಯುತ್ತೆ. ಹಾಗಾಗಿ ಈಗ ನೋಡಿ, ಮೀನು ಹಾಕಿದ ನಂತರ ಸ್ವಲ್ಪ ಕುದಿ ಬರೋವರೆಗೂ ಮೀಡಿಯಮ್ ಹೀಟಲ್ಲಿ ಇಟ್ಕೊಂಡಿದ್ದೀನಿ ನಾನು ಸ್ಟೌವು. ಈಗ ಕುದಿ ಬಂದ ನಂತರ ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲಿ ಇಡ್ತಾಯಿದ್ದೀನಿ ನೋಡಿ. ಇಟ್ಟು ಒಂದು ಮತ್ತೆ 2 ನಿಮಿಷ ಕುದಿಸ್ತಾ ಇದ್ದೀನಿ ನಾನು. ಲೋ ಹೀಟಲ್ಲೇ ಇಟ್ಕೊಂಡು ಕುದಿಸ್ಬೇಕು, ಮೀನೆಲ್ಲ ಕಲ್ಸ್ಕೊಂಡು ಹೋಗುತ್ತೆ ನೀವೇನಾದರೂ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ. ನೋಡಿ, ಲೋ ಅನ್ನೇ ಇಟ್ಕೊಂಡಿದ್ದೀನಿ ನಾನು, ಕರೆಕ್ಟಾಗಿದೆ. 2 ನಿಮಿಷ ಕುದಿಸಿದ್ದೀನಿ ನಾನು ಮುಚ್ಚಿ. ನೋಡಿರಿ, ಒಂದು ಮೀನು ಕೂಡ ಕಲಿಸ್ಕೊಂಡಿಲ್ಲ, ಚೆನ್ನಾಗಾಗಿದೆ ಸಾಂಬಾರು. ಮೀನು ಎರಡೂ ಗಮ್ಮಂತ ಸ್ಮೆಲ್ ಬರ್ತಾಯಿದೆ. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಥರ ಒಂದು ಸಾಂಬಾರು ಮಾಡ್ಕೊಳ್ಳೋದ್ರಿಂದ. ಟೇಸ್ಟ್ ನೋಡೋಣ, ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟ್ ಇದೆಯಾ ಅಂತ ನೋಡೋಣ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ ಕರೆಕ್ಟಾಗಿದೆ. ಉಪ್ಪು ಹುಳಿ ಖಾರ ಎಲ್ಲನೂ ಕರೆಕ್ಟಾಗಿದೆ. ಇದಕ್ಕೆ ಸ್ವಲ್ಪ ಖಾರ ಉಪ್ಪು ಹುಳಿ ಮೂರೂ ಪರ್ಫೆಕ್ಟಾಗಿದ್ರೇ ಮೀನು ಸಾಂಬಾರು ಚೆನ್ನಾಗಾಗೋದು. ಇದಕ್ಕೆ ತೆಂಗಿನಕಾಯಿ ಯೂಸ್ ಮಾಡೇ ಇಲ್ಲ ಫ್ರೆಂಡ್ಸ್ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ರೆಂಡ್ಸ್, ಇದು ಮುದ್ದೆಗೂ ಚೆನ್ನಾಗಾಗುತ್ತೆ, ರೈಸ್ಗೂ ಚೆನ್ನಾಗಾಗುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಹೇಳಿದ್ನಲ್ಲ ಫ್ರೆಂಡ್ಸ್, ಬಾಣಂತಿಯರಿಗಂತೂ ತುಂಬಾ ಕೊಡ್ತಾರೆ, ಇದು ಕೊಡಲೇಬೇಕು. ಯಾಕಂದರೆ ಬಾಣಂತಿಯರಿಗೆ ಇದರಿಂದ ಹಾಲು ಮಕ್ಕಳಿಗೆ ಚೆನ್ನಾಗಾಗುತ್ತೆ, ಒಂದು ಮಕ್ಕಳಿಗೂ ಕೂಡ ಪೌಷ್ಟಿಕವಾಗಿರುತ್ತೆ ಇದು, ಪೌಷ್ಟಿಕವಾದಂತಹ ಆಹಾರ ಇದು. ಹಾಗಾಗಿ ಬ್ರೈನ್ ಶಾರ್ಪ್ ಆಗುತ್ತೆ ಮಕ್ಕಳಿಗೆ, ಮತ್ತು ಮೂಳೆ ಮಾಂಸ ಮಸಲ್ಸ್ ಎಲ್ಲ ಗಟ್ಟಿಮುಟ್ಟಾಗಿ ಬೆಳೆಯುತ್ತೆ ಅಂತೆ. ಹಾಗಾಗಿ ವಾರದಲ್ಲಿ ಒಂದು ದಿವಸ 2 ದಿವಸ ಬಾಣಂತಿಯರಿಗೆ ಕೊಡಬೇಕು ಅಂತ ಹೇಳ್ತಾರೆ ದೊಡ್ಡವರು. ನೋಡಿ, ರೆಡಿ ಆಯಿತು ಸಾಂಬಾರು. ತುಂಬ ಅಂದರೆ ತುಂಬಾ ಚೆನ್ನಾಗಾಗಿದೆ, ಸ್ಮೆಲ್ ಕೂಡ ಚೆನ್ನಾಗಿ ಬರ್ತಾಯಿದೆ. ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಸಡನ್ ಆಗಿದೆ ನೋಡಿ. ಈ ಒಂದು ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಶೇರ್ ಮಾಡೋದು ಮರಿಬೇಡಿ. ಇಷ್ಟ ಆದರೆ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಮತ್ತೊಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿ ತನಕ take care, bye bye, thank you, thanks for watching.